Hi friends, welcome back to my channel. ನಾನು ನಿಮ್ಮ ಸ್ಫೂರ್ತಿಗೌಡ. Brundavana multimedia YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಶೇಷತೆ ಏನಂದರೆ ಧನುರ್ಮಾಸದ ಎರಡನೇ ದಿನ. ನಾನು ಬೆಳಗ್ಗೆ ಬೇಗ ಎದ್ದು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಇವತ್ತು ವಿಶೇಷತೆ ಏನಂದರೆ ಷಷ್ಠಿ ಇರೋದ್ರಿಂದ ನಮ್ಮ ಮನೆಯಲ್ಲಿ ನಾಗರ ವಿಗ್ರಹ ಇದೆ. ಸೊ ಆ ದೇವರಿಗೆ ಇವತ್ತು ಅಭಿಷೇಕ ಮಾಡಿ, ಪಂಚಾಮೃತ ಅಭಿಷೇಕ ಮಾಡಿ ಅಲಂಕಾರ ಮಾಡಬೇಕು. ಸೊ ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಇವತ್ತು ನಾನು ನಮ್ಮ ಮನೇಲಿರುವ ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡ್ತೀನಿ. ಅದ್ರ ಜೊತೆಗೆ ನಿನ್ನೆ ಬರೆದಿದ್ದಂತಹ ರಂಗೋಲಿ ದೀಪ ಇನ್ನು ಉರಿತಾ ಇದೆ. ರಂಗೋಲಿ ಇದಿಷ್ಟು ತೆಗ್ದು ಮತ್ತೆ ಹೊಸ ರಂಗೋಲಿ, ಇದೇ ಇದೇ ಸೇಮ್ ರಂಗೋಲಿ ಮತ್ತೆ ಇವತ್ತು ಹಾಕ್ತೀವಿ. ನಾನು ಎಷ್ಟು ದಿನ dhanurmasa ಮಾಡ್ತೀನೋ ಅಷ್ಟು ದಿನನೂ ಡೈಲಿ ಈ ರಂಗೋಲಿ ತೆಗ್ದು ಮತ್ತೆ ಇನ್ನೊಂದು ರಂಗೋಲಿ ಹಾಕಬೇಕು. ಸೊ ನಾನು ಡೈಲಿ ಏನು ಮಾಡ್ತೀನಿ, ದೇವ್ರ ಮನೇಲಿ ಇದ್ರೆ ಹೂವನ್ನು ತೆಗಿತೀನಿ, ಮತ್ತು ನಿನ್ನೆ ಹಾಕಿದ್ದ ಬತ್ತಿನ ಇವತ್ತು ತೆಗ್ದು ಹೊಸ ದೀಪಗಳನ್ನ ಇಟ್ಟು ಪೂಜೆ ಮಾಡ್ತೀನಿ. ಮಂಗಳವಾರ ಶುಕ್ರವಾರ ಬಿಟ್ಟರೆ ಬೇರೆ ದಿನಗಳಲ್ಲಿ ಆ ದೀಪಗಳನ್ನ ತೊಳೆದು ಮತ್ತೆ ಬೇರೆ ದೀಪಗಳನ್ನ ಇಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪೂರ್ತಿ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ತಡ ಮಾಡೋದು ಬೇಡ, ಬನ್ನಿ ಸ್ಟಾರ್ಟ್ ಮಾಡೋಣ.
ಇವತ್ತು ಬೆಳಗ್ಗೆ ಸೋಮವಾರ ಆಗಿರೋದ್ರಿಂದ ನಾನು ಶಿವಸುಪ್ರಭಾತ ಹಾಕಿದ್ದೀನಿ.
ಇವತ್ತು ಷಷ್ಠಿ ಇರೋದ್ರಿಂದ ನಾಗದೇವರ ಅಭಿಷೇಕಕ್ಕೆ ಅಂಥೇಳಿ ಹಾಲು, ಮೊಸರು ಮತ್ತು ದ್ರಾಕ್ಷಿ, ಗೋಡಂಬಿ, ಸಕ್ಕರೆ, ಕಲ್ಸಕ್ಕರೆ, ಬಾಳೆಹಣ್ಣು, ಒಂದು ಆ್ಯಪಲ್ಲು ಮತ್ತು ಖರ್ಜೂರ ತಗೊಂಡಿದ್ದೀನಿ ಅಭಿಷೇಕಕ್ಕೆ ಅಂತ ಹೇಳಿ. ಇದಿಷ್ಟು ನಾನು ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ.
ಇದು ನಿನ್ನೆ ಪೂಜೆ ಮಾಡಿರುವಂಥದ್ದು. ಹೂವನ್ನೆಲ್ಲ ತೆಗಿತಾ ಇದ್ದೀನಿ. ಹೂವು ಎಲ್ಲ ತೆಗೆದಾದ್ಮೇಲೆ ನೀಟಾಗಿ ದೇವ್ರ ಮನೇನ ಒರೆಸ್ಕೊಬೇಕು. ಎಷ್ಟು ಸ್ವಚ್ಛವಾಗಿರುತ್ತೋ ಅಷ್ಟು ಪೂಜೆಗೆ ಪ್ರಶಸ್ತ ಅಂತ ಹೇಳ್ಬೋದು. ಅದೇ ರೀತಿ ನೀಟಾಗಿ ಎಲ್ಲನೂ ಒರೆಸ್ಕೊತಾ ಇದ್ದೀನಿ.
ನಾನು ಈ ಥರ ಹತ್ತಿಗಳನ್ನ ಬುಕ್ ಮಾಡಿ ತರಿಸೋದು. ನೋಡಿ ಎಷ್ಟು ಗಟ್ಟಿಯಾಗಿ ಒಸ್ತಿದ್ದಾರೆ, ತುಂಬ ಗಟ್ಟಿ ಇರುತ್ತೆ. ಯಾವತ್ತೂ ಬತ್ತಿ ಏನಿರುತ್ತೆ ಅದು ಲೂಸ್ ಲೂಸ್ ಇರಬಾರ್ದು. ನಾನು ಈ ರೀತಿ ಎರಡು ತೊಗೊಂಡು ಹಿಂಗೆ ಜೋಡಿ ಮಾಡ್ಕೊತೀನಿ. ಮೊದಲಿಗೆ ಕಾಮಾಕ್ಷಿ ದೀಪ ಮತ್ತು ಎರಡು ದೀಪಗಳನ್ನ ಹಚ್ಕೊಂಡೆ. ಇಲ್ಲಿ ಲಕ್ಷ್ಮಿ ಮುಂದೆನೂ ಸಹ ಎರಡು ದೀಪಗಳನ್ನ ಹಚ್ಚಿ ಹೂವು ಎಲ್ಲ ಹಾಕಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಅಭಿಷೇಕಕ್ಕೆ ಏನೇನು ಬೇಕು ಅದಷ್ಟು ಇಲ್ಲಿ ರೆಡಿಯಾಗಿದೆ. ಸೊ ನಮ್ಮನೇಲಿರೋದು ಈ ಥರ ಬೆಳ್ಳಿದು ನಾಗ. ಸೊ ಇವತ್ತು ಷಷ್ಠಿ ಆಗಿರೋದ್ರಿಂದ ದೇವರಿಗೆ ಅಭಿಷೇಕ ಮಾಡಿ ಅಲಂಕಾರ ಮಾಡಬೇಕು. ನಾನು ಮನೆಯಲ್ಲಿ ಇಲ್ಲಿ ನಾಗರ ದೇವರ ರಂಗೋಲಿಯನ್ನು ಬರ್ಕೊತಾ ಇದ್ದೀನಿ ಇವತ್ತು. ಅದ್ರ ಮೇಲೆ ಮಣೆ ಇಟ್ಟು ಅದ್ರ ಮೇಲೆ ನಮ್ಮನೇಲಿರೋ ವಿಗ್ರಹನ ಇಟ್ಕೊಬೇಕಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ ಇವಾಗ. ಈ ರೀತಿ ನಾನು ರಂಗೋಲಿ ಬರ್ಕೊಂಡಿದ್ದೀನಿ. ಈಗ ಅಲ್ಲೊಂದು ಪೀಠ ಇಟ್ಕೊತಾ ಇದ್ದೀನಿ. ಪೀಠದ ಮೇಲೆ ಒಂದು ತಟ್ಟೆ ಇಡ್ತಾ ಇದ್ದೀನಿ. ಜೊತೆಗೆ ದೀಪಗಳನ್ನ ರೆಡಿ ಮಾಡ್ಕೊಂಡಿದ್ದೀನಿ.
ಇದು ತುಪ್ಪದ ದೀಪ ದೇವರಿಗೆ, ಜೊತೆಗೆ ಅಭಿಷೇಕಕ್ಕೆ ಮತ್ತು ಏಕಾರ್ತಿ ಇದಿಷ್ಟು ರೆಡಿಯಾಗಿದೆ. ಎಲೆ ಅಡಿಕೆ ಬಾಳೆಹಣ್ಣು ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ನೈವೇದ್ಯಕ್ಕೆ ಅಂತ ಹೇಳಿ ಇವಾಗ ತಕ್ಷಣಕ್ಕೆ ಒಂದು ಹಣ್ಣು ಇಡ್ತಾ ಇದ್ದೀನಿ. ಆಮೇಲೆ ನಾನು ನೈವೇದ್ಯ ಮಾಡಿಡ್ತೀನಿ. ಗಂಧ ತೇಯ್ಕೊತಾ ಇದ್ದೀನಿ, ಯಾಕಂದರೆ ಅಭಿಷೇಕಕ್ಕೆ ಗಂಧ ಬೇಕಲ್ವ, ಸೊ ಅದರಿಂದ ಗಂಧನ ತೇಯ್ಕೊತಾ ಇದ್ದೀನಿ. ಮತ್ತು ಅಲಂಕಾರಕ್ಕೂ ಗಂಧ ಬೇಕಾಗಿರೋದ್ರಿಂದ ಒಟ್ಟಿಗೆ ತೇಯ್ಕೊಂಬಿಡೋಣ ಅಂಥೇಳಿ ಗಂಧ ತೇಯ್ತಾ ಇದ್ದೀನಿ. ಪಂಚಗವ್ಯ ದೀಪ ಹಚ್ಕೊಂಡಿದ್ದೀನಿ. ನಮ್ಮನೇಲಿ ಅಭಿಷೇಕಕ್ಕೆ ಅಂತೇಳಿ ಪ್ಯೂರ್ ಜೇನುತುಪ್ಪ ಇದೆ, ಸ್ವಲ್ಪ ಮಾತ್ರ ಇದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಈಗ ದೇವರಿಗೆ ಅಭಿಷೇಕ ಮಾಡೋಕ್ಕಿಂತ ಮುಂಚೆ ಸಂಕಲ್ಪ ಮಾಡ್ಕೊಬೇಕು. ಸೊ ಅದಕ್ಕೆ ನಾನು ಒಂದು ಹೂವು, ಅಡಿಕೆ ಬೆಟ್ಟ, ಒಂದು ನಾಣ್ಯ ಮತ್ತು ಅಕ್ಷತೆ ಎತ್ಕೊಂಡಿದ್ದೀನಿ. ಈಗ ಸಂಕಲ್ಪ ಮಾಡಿ ಅಭಿಷೇಕ ಸ್ಟಾರ್ಟ್ ಮಾಡೋಣ. ಇದು ಪೂಜೆಗೆ ಅಂತ ಹೇಳಿ ನಾನು ಇದರಲ್ಲಿ ಗಂಗಾಜಲ ಮತ್ತು ಗಂಜಲ ಹಾಕಿ ಇಟ್ಕೊಂಡಿರ್ತೀನಿ. ಸೊ ಪೂಜೆಗೆ ತಯಾರು ಮಾಡಿರುವಂಥ ಪ್ರತಿಯೊಂದು ಪದಾರ್ಥದ ಮೇಲೂ ಹೂವು ತಗೊಂಡು ಈ ಥರ ಪ್ರತಿಯೊಂದು ಚುಮುಕ್ಸ್ಕೊಂಡು ಅದ್ರ ಮೇಲೆ ನಮ್ಮ ಜ ನಮ್ಮ ಮೇಲೂ ಒಂದು ಸ್ವಲ್ಪ ಚುಮುಕಿಸ್ಕೊಂಡು ಇಟ್ಕೊಬೇಕು. ಮೊದಲಿಗೆ ಈಗ ಹಚ್ಚಿಟ್ಕೊಂಡಿರುವ ದೀಪಗಳಿಗೆ ಪೂಜೆ ಮಾಡ್ಕೊಬೇಕು. ಸೊ ದೀಪ ಪೂಜೆ ಮಾಡ್ಕೊಂಡು ಆದಮೇಲೆ ಅಭಿಷೇಕ ಸ್ಟಾರ್ಟ್ ಮಾಡಬೇಕು. ಧ್ಯಾನ ಮಾಡಿ ಅಭಿಷೇಕ ಸ್ಟಾರ್ಟ್ ಮಾಡಬೇಕು.
ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಓಂ ನಮಃ ಶ್ರೀ ಗಣೇಶಾಯ ನಮೋ ನಮಃ. ದೊಡ್ಡಬೀರೇಶ್ವರಾಯ ನಮೋ ನಮಃ. ತಕ್ಲೂರಮ್ಮಾಯ ನಮೋ ನಮಃ.
ಈಗ ದೇವರಿಗೆ ಅಕ್ಷತೆ ಇಟ್ಕೊಂಡು ಆವಾಹನೆ ಮಾಡ್ಕೊಬೇಕು. ಅದರ ನಂತರ ಹರಗೆಯನ್ನು ಕೊಡಬೇಕು. ಫಸ್ಟು ಆವಾಹನೆ ಮಾಡಿಕೊಂಡು ದೇವರಿಗೆ ಪಂಚಾಮೃತ ಅಭಿಷೇಕ ಅಂದರೆ ತುಂಬ ಇಷ್ಟ. ಸೊ ಅದರಿಂದ ಪಂಚಾಮೃತ ಅಭಿಷೇಕ ಎಲ್ಲ ಮಾಡಿ ಅದಾದಮೇಲೆ ನೈವೇದ್ಯ ಮಾಡೋಂಥದ್ದು. ಮೊದಲಿಗೆ ಅರಿಶಿನ ಹಾಕ್ಕೊತಾ ಇದ್ದೀನಿ.
ಅರಿಶಿನ ಅಭಿಷೇಕ ಆದಮೇಲೆ ನೆಕ್ಸ್ಟ್ ಬರೋದು ಕುಂಕುಮಾಭಿಷೇಕ.
ನಮ್ಮನೇಲಿ ನಾನು ಬಳಸುವಂತಹ ಅರಿಶಿನ ಕುಂಕುಮ ಎಲ್ಲ ಪ್ಯೂರ್ ಅಲ್ಲೇ ರೆಡಿ ಮಾಡಿಸಿರುವಂಥದ್ದು, ಯಾವುದೇ ರೀತಿಯಾದ ಕೆಮಿಕಲ್ನ ಆ್ಯಡ್ ಮಾಡಿಸಿಲ್ಲ ಅದರಲ್ಲಿ. ಸೊ ಈಗ ಪಂಚಾಮೃತ ಅಭಿಷೇಕ, ಇದರಲ್ಲಿ ಹಾಲು ಮೊಸರು ತೊಗೊಂಡಿದ್ದೀನಿ. ಹಾಲು ಮೊಸರು ಮತ್ತು ಇದು ತುಪ್ಪ. ಈಗ ಸಕ್ಕರೆ, ಕಲ್ಸಕ್ಕರೆ ಮತ್ತು ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಹಾಕ್ಕೊಂಡು ನಾನು ಅಭಿಷೇಕ ಮುಗಿಸ್ತಾ ಇದ್ದೀನಿ. ಬಾಳೆಹಣ್ಣು ಮತ್ತು ಆ್ಯಪಲ್ಲು ಮತ್ತು ಖರ್ಜೂರ ತೊಗೊಂಡಿದ್ದೀನಿ.
ಈಗ ದೇವರಿಗೆ ಒಂದು ಹೂವು ಏರಿಸಿ ಪೂಜೆ ಮಾಡ್ಕೊಬೇಕು.
ದೇವರಿಗೆ ಜೇನುತುಪ್ಪ ಹಾಕ್ಕೊತಾ ಇದ್ದೀನಿ.
ಪೀಠ ಇಟ್ಕೊಂಡಿದ್ದೀನಿ. ಈಗ ಪೀಠಕ್ಕೆ ಮೊದಲಿಗೆ ಅಕ್ಷತೆಯನ್ನು ಹಾಕೊಳ್ಳೋಣ. ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಈಗ ಇಲ್ಲಿ ದೇವರಿಗೆ ಅಲಂಕಾರ ಮಾಡ್ಕೊಬೇಕು. ಆಲ್ರೆಡಿ ತೇಯ್ದಿಟ್ಟಿರೋ ಗಂಧದಲ್ಲಿ ದೇವರಿಗೆ ಅಲಂಕಾರ ಮಾಡ್ಕೊಳ್ಳೋದು.
ದೇವರಿಗೆ ಗಂಧ ಎಲ್ಲ ಹಚ್ಚಾದ್ಮೇಲೆ ಅರಿಶಿನ ಕುಂಕುಮ ಇಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ.
ದೇವರಿಗೆ ಇಪ್ಪತ್ತು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ಈ ಥರ ಇಪ್ಪತ್ತು, ಒಂದು ಎರಡು ಮೂರು ನಾಲ್ಕು ಈ ಥರ ಎಣಿಸ್ಬೇಕು. ಇದನ್ನು ನಾನು ಅರಿಶಿನದಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಯಾವುದೇ ಅರಿಶಿನ ಕುಂಕುಮ ಇಡುವಾಗ ಇದೇ ಬೆರಳನ್ನ ಉಂಗುರದ ಬೆರಳಿಂದನೇ ಇಡಬೇಕು. ಎಷ್ಟೊಂದು ಜನ ಹೆಬ್ಬೆರಳಲ್ಲಿಡೋದು ಈ ಬೆರಳಲ್ಲಿಡೋದು ಮಾಡ್ತೀರಾ. ಗೆಜ್ಜೆ ವಸ್ತ್ರ ರೆಡಿ ಆಯಿತು. ಯಾವಾಗಲೂ ಗೆಜ್ಜೆ ವಸ್ತ್ರ ಎರಡು ಸುತ್ತು ಬರಬೇಕು. ಎರಡು ಸುತ್ತಿಟ್ಟು ನೋಡಿ ಈ ರೀತಿ ರೆಡಿ ಆಯಿತು. ಹಾಕ್ಕೊತಾ ಇದ್ದೀನಿ. ದೇವರಿಗೆ ಘಮ ಘಮ ಅನ್ನೋ ಹೂಗಳನ್ನ ಏರಿಸ್ಬೇಕು. ಮತ್ತು ಕ ಬಣ್ಣ ಬಣ್ಣದ ಹೂಗಳನ್ನ ಅಂದರೆ ತುಂಬ ಇಷ್ಟ ನನಗೆ. ಸುಗಂಧರಾಜ ಇತ್ತು, ಸುಗಂಧರಾಜ ಮತ್ತು ಹೂವು ಹಾಕ್ತಾಯಿದ್ದೀನಿ. ಈಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಧೂಪ ದೀಪ ಮಾಡಿ ಮಂಗಳಾರತಿ ಮಾಡಿದ್ರೆ ಪೂಜೆ ಪೂರ್ಣ ಆಗುತ್ತೆ. ಪೂಜೆ ಮಾಡುವಾಗ ಲೈಟ್ನ ಆರಿಸಿ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡಿ ಪೂಜೆ ಮಾಡಿ ನೋಡಿ ಮನಸ್ಸಿಗೆ ಎಷ್ಟು ನೆಮ್ಮದಿ ಸಿಗುತ್ತೆ ಅಂದರೆ, ಆ ದೀಪದ ಬೆಳಕಲ್ಲಿ ದೇವರು ಮುಖ ಆಗಿರ್ಬೋದು, ದೇವರು ಬಿಂಬ ಆಗಿರ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಯಾರು ಲೈಟ್ ಹಾಕ್ಕೊಂಡು ಪೂಜೆ ಮಾಡ್ತೀರಾ, ಇದು ಒಂದು ಸಲ ಲೈಟೆಲ್ಲ ಆರಿಸಿ ದೀಪಗಳನ್ನ ಹಚ್ಚಿ ದೀಪದ ಬೆಳಕಲ್ಲಿ ದೇವ್ರನ್ನ ನೋಡಿ ನೋಡಿ ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ಯಾವಾಗಲೂ ಇದೇ ರೀತಿ ಮಾಡೋದು.
ಪೂಜೆ ಎಲ್ಲ ಮುಗೀತು. ಈಗ ದೇವಸ್ಥಾನದ ಹತ್ರ ಹೋಗೋಣ.
ಟೈಮ್ ಬಂದು ಫೈವ್ ತರ್ಟಿ ಆಗಿದೆ. ಆಲ್ರೆಡಿ ಯಾರೋ ಪೂಜೆ ಮಾಡ್ತಾ ಇದ್ದಾರೆ, ನೋಡ್ತಾ ಇದ್ದೀರಾ. ಅಲ್ಲೂ ಆಲ್ರೆಡಿ ಪೂಜೆ ಮಾಡಿದ್ದಾರೆ, ರಂಗೋಲಿನೂ ಬರೀತಾ ಇದ್ದಾರೆ. ಈಗ ಹೋಗ್ತಾ ಇದ್ದೀನಿ ನಾನು.
ನಾಗರಕಟ್ಟೆ ಹತ್ರ ಬಂದೆ. ಆಲ್ರೆಡಿ ದೀಪ ಉರಿತಾ ಇದೆ. ಈಗ ನಾನು ತಂದಿರೋ ದೀಪನೆಲ್ಲ ಹಚ್ಚಿ ಎಲೆ ಅಡಿಕೆ ಬಾಳೆಹಣ್ಣಿಟ್ಟು ಕಡ್ಡಿ ಹಚ್ಚಿ ಪ್ರದಕ್ಷಿಣೆ ಮಾಡಿ ಇಲ್ಲಿಂದ ದೇವಸ್ಥಾನದ ಹತ್ರ ಹೋಗ್ತೀನಿ ನಾನೀಗ.
ದೇವಸ್ಥಾನದಲ್ಲಿ ಅಭಿಷೇಕಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ.
ನಾವು ಯಾವುದೇ ರಂಗೋಲಿ ಬರ್ತಿದ್ರು ಏನು ಆ ರಂಗೋಲಿ ಪುಡಿನ ಎತ್ತುತ್ತೀವಿ, ಬೇರೆ ಮರಗಳಲ್ಲಿ ಎತ್ತಬಾರ್ದು, ಕಸ ಎತ್ತೋ ಮರದಲ್ಲೆಲ್ಲ ಎತ್ತಬಾರ್ದು. ಇದು ದೇವ್ರ ಮನೆಗೆ ಅಂತಲೇ ಇಟ್ಟಿದ್ದೀನಿ ನಾನು. ಜೊತೆಗೆ ಏನಂದರೆ ಈ ಪುಡಿನ ನಾವು ಎಲ್ಲಂದ್ರಲ್ಲಿ ಹಾಕ್ಲಿಕ್ಕೆ ಬರೋದಿಲ್ಲ. ನಾವು ನೀರಿಗೆ ಅಂದರೆ ಹರಿಯೋ ನೀರಿಗೆ ಮಾತ್ರ ಹಾಕ್ಲಿಕ್ಕೆ ಬರುತ್ತೆ.
ರಂಗೋಲಿ ಬರೆಯುವ ಜಾಗನ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಈಗ ರಂಗೋಲಿ ಬರಿತಾ ಇದ್ದೀನಿ, ನೋಡ್ತಾ ಇದ್ದೀರಾ. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳಿ ಬರ್ದು ಸೂರ್ಯ, ಚಂದ್ರ, ಶಂಖ, ಚಕ್ರ, ತುಳಸಿ ಕಟ್ಟೆ, ಹತ್ತು ಪದ್ಮದಳಗಳು, ಶಂಖ ಮತ್ತು ಚಕ್ರ ಪ್ರತಿಯೊಂದು ಬರ್ಕೊತಾ ಇದ್ದೀನಿ.
ಈಗ ರಂಗೋಲಿ ಎಲ್ಲ ಬರ್ದಾಯಿತು. ದೇವರಿಗೆ ಅರ್ಶಿನ ಕುಂಕುಮ ಏರಿಸಿ ರಂಗೋಲಿ ಬರ್ದು ದೀಪ ಹಚ್ಚಿದ್ದೀನಿ, ಅರ್ಶಿನ ಕುಂಕುಮ ಹಾಕಿ.
ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ.